Hi hello friends, welcome back to Sirikeshava Kannada vlogs. ನಾನು ಸಿರಿಕೇಶವ. ಇವತ್ತು ಅವರೆಕಾಳು ರೊಟ್ಟಿನ ಮಾಡೋದನ್ನು ಹೇಳ್ತಾ ಇದ್ದೀನಿ. ನೀವು ಹೇಗೆ ಮಾಡ್ತೀರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಬಟ್ ನಾನು ಹೇಗೆ ಮಾಡ್ತಾ ಇದ್ದೀನಿ ಅಂತ ಅವರೆಕಾಳು ರೊಟ್ಟಿನ ಇವಾಗ ಹೇಳ್ತಾ ಇದ್ದೀನಿ. ನೋಡಿ, ಇಷ್ಟು ತೊಗೊಂಡಿದ್ದೀನಿ ನಾನು. ಇಲ್ಲಿ ಕೊತ್ತಂಬರಿ ಸೊಪ್ಪಿದೆ, ತುರಿದಿರೋಂಥ ಕಾಯಿ ಇದೆ, ಕರ್ಬೇವಿನ ಸೊಪ್ಪಿದೆ, ಹಸಿಮೆಣಸಿನ್ಕಾಯಿನ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಮತ್ತು ಸಣ್ಣದಕ್ಕೆ ಈರುಳ್ಳಿನ ಹೆಚ್ಚಿಟ್ಟಿದ್ದೀನಿ, ಮತ್ತು ಇದನ್ನು ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ಬೇಯಿಸಿ ಇಟ್ಕೊಂಡಿರೋಂಥ ಅವರೆಕಾಳಿದು. ಈಗ ಅವರೆಕಾಳು ಟೈಮ್ ಅಲ್ವಾ, ಅದರಿಂದ ಅವರೆಕಾಳಲ್ಲಿ ಏನು ತುಂಬ ವೆರೈಟಿಗಳನ್ನ ಮಾಡ್ಬೋದು. ಬಟ್ ನಾನಿವತ್ತು ಅವರೆಕಾಳು ರೊಟ್ಟಿನ ಮಾಡ್ತಾ ಇದ್ದೀನಿ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಳ್ಳೋದು. ಇವಾಗ ಫಸ್ಟು ನೋಡಿ, ಈರುಳ್ಳಿ ಪ್ರತಿಯೊಂದನ್ನು ಹಾಕೊಂಡ್ಬಿಡೋದು. ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹೆಚ್ಚಿದ್ರೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ಪೇಸ್ಟ್ ಆದರೆ ಸ್ವಲ್ಪ ಕಡಿಮೆ ಹಾಕೊಳ್ಳಿ, ಖಾರ ಜಾಸ್ತಿ ಆಗುತ್ತೆ ಅಂತ. ಮತ್ತು ಎಷ್ಟು ಬೇಕಷ್ಟು ಕೊತ್ತಂಬರಿ ಸೊಪ್ಪು. ನೀವು ಕೊತ್ತಂಬರಿ ಸೊಪ್ಪನ್ನ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನೀವು ಮೆಂತ್ಯ ಸೊಪ್ಪು ಅಥವಾ ಸಬ್ಸಿಗೆ ಸೊಪ್ಪು ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು ಬೇಕು ಅಂತಂದರೆ. ಫ್ಲೇವರ್ ಇಷ್ಟ ಆಗುತ್ತೆ ಅಂತಂದರೆ. ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ ಮೆಂತ್ಯ ಸೊಪ್ಪು ಅಥವಾ ಸಬ್ಸಿಗೆ ಹಾಕಿದ್ರೆ, ಕೆಲವೊಬ್ರು ಇಷ್ಟಪಡ್ತಾರೆ. ಹಾಗೆ ನೀವು ಇಷ್ಟ ಆಗುತ್ತೆ ಅನ್ನೋದಾದ್ರೆ ನೀವು ಇದಕ್ಕೆ ಮೆಂತ್ಯ ಸೊಪ್ಪು ಅಥವಾ ಸಬ್ಸಿಗೆ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು. ಇವಾಗ ಇದಕ್ಕೆ ಅವರೆಕಾಳು ಬೇಯಿಸಿಟ್ರೆ ನೀರು ಸೇರಿಸಿ ಹಾಕೋತಾ ಇದ್ದೀನಿ. ನಾವು ನೀರನ್ನ ಎಸೆಯೋದೇನು ಬೇಡ, ನಾವು ಹೆಂಗಿದ್ರು ರೊಟ್ಟಿನ ಹಿಟ್ಟನ್ನ ಕಲಸೋದಕ್ಕೆ ನೀರು ಬೇಕಾಗತ್ತೆ ಅಲ್ಲ, ಅದರಿಂದ ಅದನ್ನ ಬೇಯಿಸ್ಕೊಂಡಿರೋದನ್ನೇ ಇದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋತಿದ್ದೀನಿ. ಇದು ಅವರೆಕಾಳು ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಅದರಿಂದ ಸ್ವಲ್ಪ ಹಾಕೋತೀನಿ, ಇಲ್ಲಾಂದ್ರೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ನೀವು ಅಲ್ಲಿಗೆ ಸರಿ ಹೋಗುತ್ತೆ. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಹಾಕೊಂಡಿದ್ದೀನಿ. ಇವಾಗ ಇದನ್ನ ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಫಸ್ಟು ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈ ಥರ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅಕ್ಕಿ ಹಿಟ್ಟನ್ನು ಹಾಕೋತೀನಿ. ಈ ಥರ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಹೊಂದ್ಕೊಳ್ಳುತ್ತೆ ಅಂತ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕೋತೀನಿ. ನೀವು ಅವರೆಕಾಳು ಬೇಯೋದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕೊಂಡ್ರೆ ನೀರು ಹಾಕೊಳ್ಳೋ ಅವಶ್ಯಕತೆನೂ ಇರಲ್ಲ, ನೀವು ಅದಕ್ಕೆ ಹಾಕೋಬೋದು. ಅಥವಾ ನೀವು ತುಂಬ ನೀರು ಆಮೇಲೆ ಜಾಸ್ತಿ ನಿಮ್ಗೆ ಎಷ್ಟು ಅಂತ ಗೊತ್ತಾಗಲ್ಲ ಅಂದರೆ ಈ ಥರ ಸ್ವಲ್ಪ ಅವರೆಕಾಳನ್ನ ಹಾಕಿ ಬೇಯಿಸ್ಕೊಂಡು ಆಮೇಲೆ ನೀರನ್ನ ಹಾಕೋಬೋದು. ಇವಾಗ ನಾನು ಇದರಲ್ಲಿ ನಮ್ಮ ಮನೆಗೆ ಎಷ್ಟು ಬೇಕು ಅಂದರೆ ಒಂದು 7ರಿಂದ 8 ರೊಟ್ಟಿ ಬೇಕಾಗುತ್ತೆ, ಅಷ್ಟು ಬೇಕಾಗುವಷ್ಟು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಹಾಕೊಂಡು ಫಸ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ.
ನನಗೆ ಇನ್ನೂ ಸ್ವಲ್ಪ ಹಿಟ್ಟು ಬೇಕು ಅನಿಸ್ತಾ ಇದೆ. ಫಸ್ಟ್ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆ ಅವರೆಕಾಳು ಮತ್ತು ಈರುಳ್ಳಿ ಏನು ಹಾಕಿರ್ತೀವಿ ಅದು ಎಲ್ಲ ಕಡೆ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ. ನೋಡಿ, ಈ ಥರ ಒಂದು ಮೀಡಿಯಮಾಗಿ ಈ ಥರ ಬರಬೇಕು ಹಿಟ್ಟು ಕಲಿಸಿದಾಗ. ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕೋತೀನಿ ನಾನು. ಇದ್ರ ಜೊತೆಗೆ ನೀವು ಸಾಗು ಮಾಡ್ಕೋಬೋದು ಅಥವಾ ನೀವು ಹಾಗೆ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಏನು ಬೇಕು ಅನ್ಸೋದೇ ಇಲ್ಲ, ಹಾಗೆ ಚಟ್ನಿನೇ ಸಾಕು ಅಥವಾ ಹಾಗೆ ಕೂಡ ತಿನ್ಬೋದು ನೀವು. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ರೆ ಎಲ್ಲಿ ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ಬೋದು, ಆ ಥರ ಇರುತ್ತೆ. ನೀಟಾಗಿ ಈ ಥರ ಕಲ್ಸ್ಕೊಂಡ್ಬಿಡ್ತೀನಿ. ನಾವು ರೊಟ್ಟಿ ಹಿಟ್ಟಕ್ಕಿಂತ ಇದನ್ನ ಸ್ವಲ್ಪ, ಅದು ರೊಟ್ಟಿ ಹಿಟ್ಟು ತುಂಬ ಗಟ್ಟಿ ಕಲಿಸ್ತೀವಿ, ಇದು ಸ್ವಲ್ಪ ನೀಟ್ ತೆಳುವಾಗಿ ತಟ್ಟೋದಕ್ಕೆ ಬೇಕಲ್ವಾ, ಅದಕ್ಕೆ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕಷ್ಟೇ. ಸ್ವಲ್ಪನೇ ನೀರನ್ನ ಹಾಕೋಬೇಕು. ಸ್ವಲ್ಪನೇ ನೀರನ್ನ ಹಾಕೊಂಡು ಕಲಿಸ್ಕೋಬೇಕು. ಇದನ್ನ ತುಂಬ ತೆಳುಗಾಕಕ್ಕೂ ಬಿಡಬಾರ್ದು, ತುಂಬ ಗಟ್ಟಿಯಾಗೂ ಕಲಿಸ್ಕೋಬಾರ್ದು, ರಫ್ ಆಗತ್ತೆ ಅಂತ ರೊಟ್ಟಿ. ನಾನಿಲ್ಲಿ ತಣ್ಣೀರನ್ನೇ ಹಾಕಿದ್ದೀನಿ. ಅವರೆಕಾಳು ಬೇಯಿಸೋದಕ್ಕೆ ಎಷ್ಟು ಬಿಸಿನೀರು ಹಾಕೊಂಡಿದ್ದೀನೋ ಅಷ್ಟನ್ನೇ ನಾನು ಬಿಸಿ ನೀರು ಹಾಕೊಂಡಿರೋದು. ಇಲ್ಲಾಂದ್ರೆ ನಾನು ಇದು ಹಿಟ್ಟು ತುಂಬ ನೈಸ್ ಇದ್ರೆ ಏನು ಬಿಸಿನೀರು ಹಾಕೋದು ಬೇಡ. ಇಲ್ಲಾಂದ್ರೆ ಸ್ವಲ್ಪ ತುಂಬ ನೈಸ್ ಇಲ್ಲ ಅಂದ್ರೆ ಮಾತ್ರ ನೀವು ಸ್ವಲ್ಪ ಬಿಸಿ ನೀರು ಹಾಕೋಬೇಕು. ಇಲ್ಲಿ ನಾನು ಯಾವಾಗಲೂ ತಣ್ಣೀರು ಹಾಕೊಂಡೇನೆ ನಾನು ರೊಟ್ಟಿನ ಹಿಟ್ಟನ್ನು ಕಲಿಸ್ಕೋತೀನಿ. ತುಂಬ ನೈಸ್ ಇರುತ್ತಲ್ಲ ಅವಾಗ ತುಂಬ ತುಂಬ ಅಂದರೆ ತುಂಬ ನೈಸ್ ಇದ್ರೆ ನೀವು ತಣ್ಣೀರೇ ಸಾಕು ಇದಕ್ಕೆ. ನೋಡಿ, ರೊಟ್ಟಿ ಹಿಟ್ಟು ಹೀಗೆ ಚೆನ್ನಾಗಿ ನಾದಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ರೊಟ್ಟಿ ಹಿಟ್ಟನ್ನ ಎಷ್ಟು ನಾದಿ ನೀಟಾಗಿ ನಾವು ಕಲ್ಸ್ಕೊಂಡ್ಬಿಡ್ತೀವೋ ಅಷ್ಟು ರೊಟ್ಟಿ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ಸ್ವಲ್ಪನೇ ತೆಗೆದು ಉಂಡೆ ಮಾಡಿಡ್ತಾ ಇದ್ದೀನಿ. ನೋಡಿ, ಈ ಥರ ಇದು ತುಂಬ ರುಚಿಯಾಗೂ ಇರುತ್ತೆ, ತುಂಬ ರುಚಿಯಾಗಿ ಬರುತ್ತೆ ಇದು. ನಾನು ಅವರೆಕಾಳು ಟೈಮಲ್ಲಿ ಇದನ್ನ ಮಾಡ್ತಾ ಇರ್ತೀನಿ. ನನಗೆ ರೊಟ್ಟಿ ಮಾಡೋದಂದ್ರೆ ಇಷ್ಟ, ಅದರಲ್ಲೂ ಅವರೆಕಾಳು ರೊಟ್ಟಿ ಅಂತೂ ನನಗೆ ತುಂಬ ಇಷ್ಟ ಆಗುತ್ತೆ. ಇದನ್ನ ನೀವು ಎಣ್ಣೆ ಕವರ್ ಮೇಲೆ ಎಣ್ಣೆ ಹಚ್ಕೊಂಡು ರೊಟ್ಟಿನ ತಟ್ಟಬೇಕಾಗತ್ತೆ. ನೋಡಿ, ಈ ಥರ ಮಾಡಿ ಇಟ್ಕೊಂಡ್ಬಿಡ್ತೀನಿ ಇವಾಗ.
ಈ ಥರ ಮಾಡಿ ಇಟ್ಕೊಂಡ್ರೆ ಬೇಗ ಆಗುತ್ತೆ ಅಂತ. ಇವಾಗ ಎಲ್ಲ ಟೈಮಲ್ಲೂ ಅವರೆಕಾಯಿ ಸಿಗುತ್ತೆ. ಮುಂಚೆ ಮಾತ್ರ ಈ ಧನುರ್ಮಾಸ ಟೈಮಲ್ಲಿ ಮಾತ್ರ ಹಿಮ ಬೀಳುತ್ತಲ್ಲ, ಅವಾಗ ಮಾತ್ರ ಅವರೆಕಾಳು ಸಿಗ್ತಾ ಇತ್ತು. ಇವಾಗ ಎಲ್ಲ ಟೈಮಲ್ಲೂ ಅವರೆಕಾಳು ಸಿಗ್ತದೆ. ಆದ್ರೆ ಅದು ಟೇಸ್ಟ್ ಅಂತ ಬರೋದು ಸೊನೆ ಆಗಿ ಸೊನೆ ಅವರೆಕಾಯಿ ಅಂತ ಬರೋದು ಈ ಟೈಮಲ್ಲೇ. ಇದನ್ನು ಹಾಕಿ ಮಾಡಿದ್ರೆ ರೊಟ್ಟಿ ಕೂಡ ಎಷ್ಟು ಘಮ ಘಮ ಅಂತ ಚೆನ್ನಾಗಿ ಬರುತ್ತೆ. ಈ ಥರ ಉಂಡೆ ಕಟ್ಟಿಟ್ಕೊಂಡ್ರೆ ನಾವು ತಟ್ಟೋದಕ್ಕೆ ಆಮೇಲೆ ಫಸ್ಟ್ ಈ ಥರ ಮಾಡಿಟ್ಕೊಂಡ್ಬಿಟ್ಟಾಗ ತಟ್ಟೋದಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ಇದನ್ನ ತಟ್ಬೋದು. ಹಾಗೇನು ಅವರೆಕಾಳು ಇದೆಯಲ್ಲ ಹೇಗೆ ತೆಳ್ಳಗೆ ಬರುತ್ತೆ ಅಂತ ಏನಿಲ್ಲ, ನೀವು ಚಿಲ್ಕಿಸ್ಬಿಟ್ಟು ಕೂಡ ಹಾಕ್ಬೋದು ಒಂದು ಸ್ವಲ್ಪ ಬೇಯಿಸಿ. ಆದ್ರೆ ಅದಕ್ಕಿಂತ ಇದು ಸಿಪ್ಪೆ ಇರುತ್ತೆ ಅಲ್ವಾ, ತುಂಬಾ ಒಳ್ಳೇದು. ಸಿಪ್ಪೆ ಸಹಿತ ಇದ್ರೆ ತುಂಬಾ ಒಳ್ಳೇದು. ಇವಾಗ ಎಲ್ಲ ರೊಟ್ಟಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಇದನ್ನ ತಟ್ಬಿಟ್ಟು ಹಾಕ್ತೀನಿ. ಇವಾಗ ನಾನು ಎಣ್ಣೆ ಕವರ್ ಇಟ್ಕೊಂಡಿದ್ದೀನಿ. ಒಂದು ಎಣ್ಣೆ ಕವರಲ್ಲಿ ಇವಾಗ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಒಂದು ಡ್ರಾಪ್ ಎಣ್ಣೆನ, ಏಕೆಂದರೆ ಕೈಗೆ ಅಂಟಬಾರ್ದು ಅಂತ ಅಷ್ಟೇ ಒಂದು ಡ್ರಾಪ್ ಎಣ್ಣೆ ಹಾಕ್ತಾ ಇದ್ದೀನಿ. ಇವಾಗ ಇದನ್ನ ಒಂದೊಂದಾಗಿ ತೆಗೆದು ತಟ್ಟಿಬಿಟ್ಟು ಬೇಯಿಸ್ಬೇಕು. ಬೇಯಿಸುವಾಗ ಇದಕ್ಕೆ ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ಬೇಕು. ಹಾಗೆ ಬೇಯಿಸೋದ್ಕಿಂತ ಎಣ್ಣೆ ಹಾಕಿದ್ರೆ ರುಚಿಯಾಗಿ ಬರುತ್ತೆ. ನೀವು ಹಾಗೆ ಬೇಕು ಅಂತಂದ್ರೆ ಹಾಗೆ ಕೂಡ ಬೇಯಿಸ್ಕೋಬಹುದು. ಹೀಗೆ ತೆಳ್ಳಗೆ ರೊಟ್ಟಿನ ತಟ್ಟಬೇಕು. ನೀವು ಇದಕ್ಕೆ ಬಟರ್ ಪೇಪರಲ್ಲಿ ಬೇಕಾದ್ರೂ ತಟ್ಕೋಬಹುದು. ನಾನಿಲ್ಲಿ ಎಣ್ಣೆ ಕವರ್ ತಗೊಂಡಿದ್ದೀನಿ. ನಾನು ಇದ್ರಲ್ಲೇನೆ ರೊಟ್ಟಿನ ಎಣ್ಣೆ ಕವರಲ್ಲೇನೆ ನಾನು ಯಾವಾಗಲೂ ತಟ್ಬಿಟ್ಟು ಹಾಕೋದು. ನೋಡಿ, ಅವರೆಕಾಳನ್ನ ಹಾಕಿದ್ರು ಅದು ಎಷ್ಟು ತೆಳ್ಳಗೆ ಬೇಕಾದ್ರೂ ನಾವು ತಟ್ಬೋದು. ನೋಡಿ, ಎಷ್ಟು ನೀಟಾಗಿ ತೆಳ್ಳಕ್ಕೆ ತಟ್ಕೋಬಹುದು. ಇವಾಗ ತವಾನ ಕಾಯೋದಕ್ಕೆ ಇಟ್ಟಿದ್ದೀನಿ, ತವಾ ಮೇಲೆ ಹಾಕ್ತೀನಿ. ನೋಡಿ, ತವಾ ಕಾದಿದೆ, ಇವಾಗ ಹಾಕ್ತೀನಿ. ನೋಡಿ, ಕೈಯಲ್ಲಿ ಹೀಗೆ ತೆಗಿಬೋದು. ಸ್ವಲ್ಪ ಎಣ್ಣೆ ಹಚ್ಚಿರ್ತೀವಲ್ವಾ, ಅದೇ ಬರುತ್ತೆ. ಇವಾಗ ರೊಟ್ಟಿನ ಹಾಕಿದ್ದೀನಿ ತವಾ ಮೇಲೆ, ಅದು ಬೇಯಲಿ. ಇವಾಗ ಮತ್ತೊಂದು ರೊಟ್ಟಿನ ನಾನು ತಟ್ತಾ ಇದ್ದೀನಿ. ಇದು ಬೇಯ್ತಾ ಇರಲಿ ಚೆನ್ನಾಗಿ.
ಇವಾಗ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ನೀವು ತುಪ್ಪ, ಎಣ್ಣೆ, ಬೆಣ್ಣೆ ಏನು ಬೇಕಾದರೂ ಹಾಕೊಳ್ಳಿ. ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ನೋಡಿ, 2 ನಿಮಿಷ ಎಷ್ಟು ಚೆನ್ನಾಗಿ ರೊಟ್ಟಿ ಬೇಯುತ್ತೆ ಅಂತ. ನಾನು ಈ ಥರ ದಪ್ಪ ತಳ ಇರೋದನ್ನ ತವಾನ ತಗೊಂಡಿದ್ದೀನಿ. ದಪ್ಪ ತಳ ಇದ್ರೆ ಚೆನ್ನಾಗಿ ರೊಟ್ಟಿ ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ರೊಟ್ಟಿ ತಟ್ತೀನಿ, ಅಂಟಬಾರ್ದು ಅಂತ. ನೀವು ಎಷ್ಟು ತೆಳ್ಳಗೆ ತಟ್ಕೊಂಡ್ರು ಏನೂ ಆಗಲ್ಲ. ಇದು ಒಂದೇ ಸಲ ಮಾಡ್ಬೋದು. ಏನು ಇದು ಏನಾರು ಆಗ್ಬಿಡುತ್ತಪ್ಪ ಫಸ್ಟ್ ಟೈಮು, ಆ ಥರ ಏನೂ ಇಲ್ಲ. ಫಸ್ಟ್ ಟೈಮೇನೆ ನಿಮ್ಗೆ ಇದು ಚೆನ್ನಾಗಿ ಬರುತ್ತೆ. ನೋಡಿ, ಎರಡು ಸೈಡು ಚೆನ್ನಾಗಿ ಬೆಂದಿದೆ ರೊಟ್ಟಿ. ಇವಾಗ ಪ್ಲೇಟ್ಗೆ ಹಾಕೊಂಡೋಣ. ಮತ್ತೆ ಇನ್ನೊಂದು ರೊಟ್ಟಿನ ಹಾಕ್ತಾ ಇದ್ದೀನಿ. ನೋಡಿ, ಅವರೆಕಾಳು ರೊಟ್ಟಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ, ಹೇಗೆ ತೆಳ್ಳಗೆ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದ್ರ ಜೊತೆ ನಾನು ಚಟ್ನಿ ಮತ್ತು ಮೊಸರು, ಇದೆರಡು ತುಂಬ ಚೆನ್ನಾಗಿರುತ್ತೆ ಇದ್ರ ಜೊತೆ ತಿನ್ನೋದಕ್ಕೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.